ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ನಿನ್ನೆ ತುಮಕೂರು ನಗರದ ಹಲವೆಡೆ ಬಿರುಗಾಳಿ ಸಹಿತ ಮಳೆ ಅವಾಂತರ ಸೃಷ್ಟಿಸಿದೆ. ಬಿರುಗಾಳಿ ಮಳೆಗೆ ನಗರದ ಕೆಲವೆಡೆ ಮರಗಳು ಧರೆಗುರುಳಿ 10 ಕಾರು, 5 ಬೈಕ್ ಜಖಮಾಗಿದೆ. ಹೌದು, ನಿನ್ನೆ ಕೆಲಕಾಲ ಸುರಿದ ಭಾರೀ ಬಿರುಗಾಳಿ ಸಹಿತ ಮಳೆ ಅವಾಂತರ ಸೃಷ್ಟಿಸಿದೆ. ನಗರದ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ನೆಲ ಕಚ್ಚಿದ ಮರಗಳಿಂದ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿ, ರೋಗಿಗಳಿಗೆ ಸೇರಿದ ವಾಹನಗಳಿಗೆ ಹಾನಿಯಾಗಿದ್ದು, ಒಂದು ಆಂಬ್ಯುಲೆನ್ಸ್ ಸೇರಿ 10 ಕಾರು, ಬೈಕುಗಳು ಜಖಮಾಗಿದೆ. ಶಾಸಕ ಜ್ಯೋತಿ ಗಣೇಶ್ ಅವರ ಮನೆ ಮುಂದಿನ ರಸ್ತೆಯಲ್ಲಿ ಮರ ಉರುಳಿ ಕಾರುಗಳ ಮೇಲೆ ಬಿದ್ದಿದ್ದು, ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿವೆ. ಭಾರೀ ಗಾಳಿಯಿಂದ ಅಂಗಡಿ ಮಳಿಗೆ ಮೇಲ್ಛಾವಣಿ ಹಾರಿ ಹೋಗಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕಂಬಕ್ಕೆ ಅಪ್ಪಳಿಸಿದ್ದರಿಂದ ರಸ್ತೆಗೆ ಅಡ್ಡಲಾಗಿ ಬಿದ್ದು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸ್ಮಾರ್ಟ್ ಸಿಟಿ ಬಸ್ ಶೆಲ್ಟರ್ ಜಾಹೀರಾತು ಫಲಕಗಳು ಮುರಿದು ಬಿದ್ದಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಜೆಸಿಬಿ ಹಾಗೂ ಮರ ಕತ್ತರಿಸುವ ಯಂತ್ರಗಳ ಮೂಲಕ ಮುರಿದು ಬಿದ್ದ ಮರಗಳನ್ನು ತೆರವು ಮಾಡಿದ್ದಾರೆ. ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ತಂತಿ ತಗುಲಿ 9 ವರ್ಷದ ಬಾಲಕ ಮೃತಪಟ್ಟಿರುವ ಘಟನೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಗೆರೆ ಹೋಬಳಿ ಸೋಮನಹಳ್ಳಿಯಲ್ಲಿ ನಡೆದಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಗೆರೆ ಹೋಬಳಿಯ ಸೋಮನಹಳ್ಳಿಯ ಮಹೇಶ್ ಮತ್ತು ಪುಟ್ಟಮ್ಮ ದಂಪತಿಯ ಮಗುವೆ ಜೀವ ಕಳೆದುಕೊಂಡ ದುರ್ದೈವಿ. ಸುಮಾರು 9 ವರ್ಷದ ಕುಶಾಲ್ 3ನೇ ತರಗತಿಯಿಂದ 4ನೇ ತರಗತಿಗೆ ಪಾಸಾಗಿದ್ದ. ಎಂದಿನಂತೆ ತೋಟಕ್ಕೆ ಬಹಿರ್ದೆಸೆಗೆ ಹೋದಾಗ ಬಾಲಕನಿಗೆ ವಿದ್ಯುತ್ ತಂತಿ ತಗುಲಿ ಸ್ಥಳದಲ್ಲಿಯೇ ಬಾಲಕ ಮೃತಪಟ್ಟಿದ್ದಾನೆ. ಇಷ್ಟಕ್ಕೆಲ್ಲ ಕಾರಣ ಕೆಇಬಿ ಅಧಿಕಾರಿಗಳು ಎಂದು ಗ್ರಾಮಸ್ಥರು ಮತ್ತು ಮಗುವಿನ ತಂದೆ ಮಹೇಶ್ ಆರೋಪ ಮಾಡಿದ್ದಾರೆ. ಈ ಪ್ರಕರಣ ತಾಲೂಕು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಮಗು ಶವವನ್ನ ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ.
ನಿಮ್ದು ಯಾವ ಸೋಮನಹಳ್ಳಿನಾ?
ಸೋಮನಹಳ್ಳಿ ಸರ್.
ಆ ಜಮೀನು ಸರ್ವೆ ನಂಬರ್ ಎಷ್ಟಣ್ಣ?
33/1 ಸರ್.
33/1 survey number.
Thimmaiah Dasappa ಅಂತ ಅವ್ರ ಮಗ ನಾನು.
ಹ್ಞೂ ಹ್ಞೂ ಹ್ಞೂ.
ಸರ್, ನಾನು ಅಯ್ಯೋ ಮುಂದೆ ಹೇಳೋಕ್ಕಾಗಲ್ಲ.
ಸುಮ್ಮನಿರಪ್ಪ.
ಅಲ್ಲ.
ಅಳ್ಬೇಡ ಸುಮ್ಮನೆ. ನನ್ನ ಮಗನ ನೋಡ್ಬಿಟ್ರೆ ನನಗೆ ಪ್ರಾಣ ಹೋಗುತ್ತೆ. ಅಳ್ಬೇಡ. ಅಂತ ಮಗ ಕಳ್ಕೊಂಡ್ಬಿಟ್ಟು ನಾನು. ಯಪ್ಪ, ಎಷ್ಟು ಮಿಸ್ ಆಗ್ಬಿಡ್ತು.
5 ಗಂಟೆ ಕಣ ಬೆಳಿಗ್ಗೆ, ಅಲ್ಲ ಈಗ ಸಂಜೆ.
ಎಂತ ಮಗನಪ್ಪ.
ಬೇರೆ ಒಂದು ಜೊತೆ ಇನ್ನಾರು ಬೇರೆ ಹೋಗಿರ್ಲಿಲ್ವಾ?
ವಾ, ಇಲ್ಲ ಕಣಣ್ಣ, ಅವರೊಬ್ಬರೇ.
ಅವರಮ್ಮ ನೀರು ಇಟ್ಕೊಳಕ್ ಹೋದಾಗ ಅವನು ಹೋಗಿ
ಅವ್ರ ಅಮ್ಮ ನೀರು ನೋಡಕ್ಕೆ ಹೋದಾಗ ಅಲ್ಲಿ ಹೋಗಿರೋದು, ಅಷ್ಟೊತ್ತಿಗೆ
ಇವನ್ ಮೋಟ್ರ್ ಆಫ್ ಮಾಡಕ್ ಹೋಯಾನೆ.
ಹ್ಞೂ
ಸತ್ತು ಬಿದ್ದಿರೋದು. ತಿರ್ಗಾ ನಾವು ಹೋಗಿ ಅವಳಿಗಲ್ಲೇ ಗ್ರೌಂಡ್ ಆಯಿತು. ನಾನು ಇದ್ಯಾಕೆ ಹಿಂಗೆ ಕೀರಾಡ್ತಾಳೆ ಅಂತ ನಾನು ಓಡೋಗ್ತೀನಿ, ನನಗೂ ಗ್ರೌಂಡ್ ಹೊಡಿತು.
ಇವ್ರಿಗೂ ಜುಮ್ ಅನ್ಸ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಕರೆಂಟ್ ಹೋಯ್ತು ಅದು 6 ಗಂಟೆಗೆ.
ಇಲ್ಲ
ಅಯ್ಯೋ, ಒಂದು 5:30. ಹ್ಞೂ,
ಆ ಹುಡ್ಗ ಇನ್ನೂ
ಇವ್ರಿಗೂ
ನಮಗೂ ಅವಳಿಗೂ ಹಾಂ ಕರೆಂಟ್ ಅರ್ತಿಂಗ್ ಎಲ್ಲ ಫುಲ್ ನೆಲ ಎಲ್ಲ
ಚಿಕ್ಕವನು, ಏನೋ ಕಿತ್ಕೊತಾನ ಗೊತ್ತಿಲ್ಲ ಅಂತ ಅವನು ಹೋಗ್ಬಿಡೋನು.
ಹ್ಞೂ
ನನಗೂ ಹೊಡಿತಾಯಿತ್ತು ನೋಡಿ. ಇಲ್ಲಿ ಕೈಯೆಲ್ಲ ಕಾಲೆಲ್ಲ ಕೈಯೆಲ್ಲ ಕಿತ್ಕೊಂಡು
ಹಾ,
ಹ್ಞೂ
ಇಲ್ಲಿ ಕಾಲಿಗೆಲ್ಲ ಏಟಾಯ್ತು ನನಗೂ. ಇಲ್ಲಿ ನೋಡಿ, ಇಲ್ಲಿ.
ಹ್ಞೂ.
ಇಲ್ಲಿ
ಹ್ಞೂ
ಕರೆಂಟ್ ಹೋಗದೆ ಹೋಗಿದ್ರೆ ಇವ್ರಿಗೂ ಇದಾಗ್ಬಿಡೋದು.
ಇಲ್ಲಪ್ಪ.
ಹ್ಞೂ, ನಾವು ಸತ್ತೋಗಿವಿ ಅಲ್ಲಿ, ಯಾರು ಇರ್ತಿರ್ಲಿಲ್ಲ ಅಲ್ಲಿ.
ಕರೆಂಟ್ ಹೋದ್ರೆ ಇವರು ಇರ್ತಿರ್ಲಿಲ್ಲ, ಗಂಡ ಗಂಡ ಹೆಂಡ್ತಿನೇ ಇರ್ತಿರ್ಲಿಲ್ಲ.
ಮೂರ್ ಜನ ಹೋಗಾರಲ್ಲ.
ಹ್ಞೂ,
ಹಾ,
ಇದು ಈ KEB ಅವರ ಅಜಾಗರೂಕತೆಯಿಂದಲೇ ಕಾರಣ ಸರ್ ಇದು.
ಆ ಥರ ಆಗಿಬಿಡ್ತದು. ಮಹೇಶ್.
ಏನಾಗಿತ್ತು ಮಗು, ಏನಾಯಿತು?
ಅದೇ ಸರ್, ಲೈನ್ ಹರ್ಕೊಂಡು ಬಾತ್ರೂಮ್ಗೆ ಹೋಗಿ ಕುಂತ್ಕೊಂಡಿದ್ದಾನೆ. ಅದೇ ಟೈಮ್ ಮನೆ ಪಕ್ಕ ತೋಟದೊಳಗೆ ಮನೆ ಪಕ್ಕದಾಗೆ ಮನೆ ಮಗ್ಲಿಗೆ ಲೈನ್ ಇತ್ತು.
ಹಾಂ, ತೋಟದೊಳಗೆ, ಮನೆ ಪಕ್ಕದಲ್ಲೇ ಐತೆ ತೋಟ? ಹಾಂ ಹಾಂ.
ಒಂದು ಎರಡು ಮೂರು ಸತಿ ಅಲ್ಲೇ ಕಟ್ಟಾಯ್ತು, ಹರ್ಕೊಂಡೋಯ್ತು ಅದು.
ಹ್ಞೂ ಹ್ಞೂ.
ಮಾಡಕ್ ಹೇಳಿದ್ವಿ 2-3 ಸಲ.
ನೀವು ಹೇಳಿರ್ಲಿಲ್ವಾ ಇವ್ರಿಗೆ?
ಹೇಳಿದ್ದು ಆರವ್ರೇನು ತಲೆಗಾಕಿಲ್ಲ, ಬರೋರು ಜೈಂಟಾಗಿ ಹೋಗೋರು. ಅಲ್ಲ ಹಳೆ ವೈರು, ಥಿಯೇಟ್ರ್ ವೈರು ಅವನ ಹತ್ರ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಇದೇ ಹಂಗೆ ಆಚರಣೆ, ಅದೇ ಟೈಮ್ಗೆ ಹೋಯಾನೆ. ಅದೇ ಟೈಮ್ಗೆ ಒಂದು ಎಳೆ ತಗ್ಲಾಕೊಂಡಿತ್ತು, ಏನೋ ಗರೇನು ಮಿಸ್ ಶಾರ್ಟಾಗಿ ಬಿದ್ದುಬಿಟ್ಟೈತೆ ಅವನ ಇದ್ರ ಮೇಲೆ ಬಿದ್ದು ಅವನ ಮೇಲೆ ಬಿದ್ದುಬಿಟ್ಟೈತೆ ವೈರು.
ಹ್ಞೂ. ತೆಂಗಿನ ಗಿರಿ ಮಿಸ್ಸಾಗಿ ಬಿದ್ದು ಇದಾಗಿದೆ ಅಂತೀರ? ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಸ್ಪಾಟ್ ಆಗಿಬಿಟ್ಟು.
ನೀವು KEB ಅವ್ರು ಕಂಪ್ಲೇಂಟ್ ಮಾಡಿರ್ಲಿಲ್ವ ಸರ್?
ಇಲ್ಲ ಸರ್, ಅವ್ರನ್ನ ಇನ್ನೇನೋ ಇವ್ರು ಬರೋರಲ್ಲ, ಬಂದವ್ರಿಗೆ ಹೇಳ್ತಾಯಿದ್ದು ಅಷ್ಟೇ.
ಬಂದು
ಹ್ಞೂ
ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ವಿ.
KEBಗೆ ಏನು ಹೋಗಿ ಏನು ಇದು ಮಾಡಿರಲಿಲ್ಲ ನಾನು.
ಹ್ಞೂ.
ಸುಮಾರು ಸರಿ ಹೇಳಿದ್ರ.
ಬಂದರಿಗೆ ಸುಮಾರು ಸತಿ ಹೇಳಿದ್ದೀನಿ, ಅದು ಲೈನ್ ಮ್ಯಾನ್ಗಳು
ಲೈನ್ ಮ್ಯಾನ್ಗೆ ಹೇಳಿದ್ರಾ?
ಲೈನ್
ಬರೋರಲ್ಲ, ಎಲ್ಲ ಹಿಂಗೆ ನೇತಾಡೋ ವೈರ್ಗಳೆಲ್ಲ ಅವೆಲ್ಲ ಕ್ಲೀನ್ ಮಾಡಿರಿ ಅಂತಂದ್ರೂ
ಹ್ಞೂ ಹ್ಞೂ
ಇವತ್ತು ಸುಮಾರು ಕಡೆ ನೇತಾಡ್ತಾವೆ.
ಮಾಡ್ತಿರ್ಲಿಲ್ಲ ಅವರು.
ಹ್ಞೂ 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 ಹ್ಞೂ
ಈಗಲೂ ನೇತಾಡ್ತಾ ಇದ್ದಾವೆ ಅಲ್ಲಿ
ಈಗಲೂ ಸುಮಾರು ಕಡೆ ಅಲ್ಲಿ ಆ
ಎಲ್ಲಾ
ಹ್ಞೂ ಹ್ಞೂ.
ಏರಿಯಾದಲ್ಲಿ ಹಂಗೆ
ಹಳೆ
ಕಡೆಲೂ ಇದಾವೆ ಸರ್, ಒಂದ್
ನೇತಾಡ್ತಾವೆ.
ವೈರ್, ಹಳೆ ಒಂದು 25-30 ವರ್ಷದ ವೈರ್ಗಳು, ಅದೇ 40 ವರ್ಷ ಹೆಚ್ಚು ಕಮ್ಮಿ ಐತೆ.
ಕಡೆ ಇಲ್ಲ.
ಯಾವ ಚೇಂಜ್ ಮಾಡಿಲ್ಲ.
ಹಳೆ ವೈರ್ಗಳು.
ಎಲ್ಲ ಬರೀ ತ್ಯಾಪೆ ವೈರ್ಗಳು. ಹ್ಞೂ, ಅವು ಇದು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವು ಮನೆ ಮುಂದೆ ಈ ಥರ ಮಾಡಿ
ಆ ಕಡೆ
ಹ್ಞೂ
ನಾವು ಬೇರೆ ಕಳ್ಕೊಂಡಂಗೆ ಆಯ್ತು ಈಗ.
ಲೈನ್ಗಳೆಲ್ಲ ಇನ್ನೂ ಎಷ್ಟು ಜನ ಇದು ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ
ಹ್ಞೂ ಸರಿ.
5 ನಮ್ಮ ಸರ್ವೆ ನಂಬರು ಪಕ್ಕದಲ್ಲೇ ಇದ್ದೀವಿ.
ಹ್ಞೂ ಹ್ಞೂ
ಇವರು ನಾವೆಲ್ಲ ಅಣ್ಣ ತಮ್ಮಂದಿರು. ಈಗ ಮಹೇಶು ಅಂತ, ಈಗ ನಾನು ವಕೀಲರಾಗಿ ತುರುವೇಕೆರೆ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ನಮ್ಮ ಜಮೀನು ಸಹ ಅಲ್ಲೇ ಇರೋದು, ನಮ್ಮ ತಂದೆಯವ್ರದ್ದು.
ಹ್ಞೂ.
ಈಗ ಇಲ್ಲಿ ನಾವು ಸುಮಾರು ನಮ್ಮ ಜಮೀನಲ್ಲೂ ಸುಮಾರು ಒಂದು 3 ಕಡೆ 4 ಕಡೆ ಅಲ್ಲೇ ಕಟ್ಟಾಗಂಗೆ ಲೈನು ಹರ್ಕೊಂಡಿದ್ರು ಸಹ ಈಗ ನಾವು ಸುಮಾರು ಕಡೆ ಹೇಳಿದ್ದೀವಿ, ಎಸೋಗಿ ಹೇಳಿದ್ದೀವಿ, ಯಾರು ಸಹ ಬಂದು ಅಲ್ಲಿ ಇದು ಮಾಡ್ತಾಯಿಲ್ಲ. ಈಗ ಅಲ್ಲಿ ಏನಾಗ್ಬಿಟ್ಟೈತೆ ಅಂದರೆ ಒಂಥರ ಮಲ್ತಾಯಿ ಧೋರಣೆ ಆಗ್ಬಿಟ್ಟೈತೆ. ನಾವು ಬಾರ್ಡ್ರಲ್ಲಿದ್ದೀವಿ, ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳಿದ್ದಾರೆ, ಎಸ್ಬೋ ಯಾವಾಗಲೂ ಒಂದು ಸರಿ ಬರ್ತಾರೆ, ಒಂದು ತಿಂಗಳಿಗೋ ಒಂದು ಸರಿ ಬರ್ತಾರೆ. ಅಲ್ಲಿ ಆಮೇಲೆ ಕರೆಂಟ್ ಇದ್ದರೂ ಯಾರೂ ಸಹ ಕರೆಂಟ್ 3 ದಿವಸ ಆದರೂ ಯಾರೂ ಬಂದು ನೋಡಲ್ಲ.
ನೋಡಲ್ಲ, ಲೈನ್ ಹರ್ಕೊಂಡಿದ್ರು ಮಾಡಿ
ಇದೆಲ್ಲ ಸಮಸ್ಯೆ ಇದೆ.
ಲೈನ್ ಮ್ಯಾನ್ಗಳಿಲ್ವಾ ಸರ್ ಅಲ್ಲಿ?
ಲೈನ್ ಮ್ಯಾನ್ಗಳು ಯಾವಾಗಲೂ ಬರ್ತಾರೆ, ಒಂದು 15 ದಿವ್ಸ ಒಂದು ತಿಂಗಳಿಗೆ ಬರ್ತಾರೆ.
ಹ್ಞೂ.
ಇಲ್ಲಿನ ವ್ಯವಸ್ಥೆನೇ ನಮಗೆ ಅಲ್ಲಿ ನಾವು ಬಾರ್ಡ್ರಾಗಿ ಇರೋದ್ರಿಂದ ಅಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಆಗುತ್ತೆ, ಕರೆಂಟಿನ ಸಮಸ್ಯೆ ಆಗುತ್ತೆ. ನಾವು ಗುಡ್ಡದ ಪಕ್ಕದಲ್ಲಿ ಇರೋದ್ರಿಂದ ಅಲ್ಲಿ ಕಾಡು ಪ್ರಾಣಿಗಳು ಮನೆ ಹತ್ರ ಬಂದೇ ಮನಿಕಂತವೆ.
ಗುಡ್ಡದ ಬಡ್ಡಲ್ಲಿ ಇರೋದು.
ಈಗ ನಮಗೆಲ್ಲ ಸಮಸ್ಯೆ ಆಗಿರೋದ್ರಿಂದ ನೋಡಿರಿ, ಇವತ್ತು ಒಂದು ಮಗು ಸುಮಾರು 7 ವರ್ಷದ ಮಗು ಬಲಿ ತಗೊಂಡೈತೆ ಕರೆಂಟು, ವಿದ್ಯುತ್ ಕರೆಂಟು.
9 ವರ್ಷ.
ಇದಕ್ಕೆ ಇದು ಕಾರಣ ಏನು? KEB ಅವರೇ ಕಾರಣ ಇದಕ್ಕೆ. ಈಗ ಅಲ್ಲಿ ಬಂದು ಈಗ ಸುಮಾರು 25 ವರ್ಷದಿಂದ ನಾವು ಒಂದು ಲೈನ್ ಚೇಂಜ್ ಮಾಡಿಲ್ಲ ಸರ್.
ಎರಡು ಸಲ ಹೇಳಿದ್ರು
ಹಳೆ ಹಳೆ ವೈರ್ಗಳು ಅವೆಲ್ಲ ಹಂಗಾಗಿ ಈಗ ನಮ್ಮ ಹುಡುಗ ಸಾವಿಗೆ ಅವರೇ ಕಾರಣರಾಗಿರ್ತಾರೆ. ಅವ್ರಿಗೆ ಏನು ಇವತ್ತು ನಮ್ಮ ಕರ್ನಾಟಕ ಜನತೆ ಇದೆ, ನಮ್ಮ ಚಿಕ್ಕನಹಳ್ಳಿ ಜನತೆ ಇದೆ, ಅದಕ್ಕೆ ಇವರೆಲ್ಲ ಸಹಕಾರ ನಮಗೆ ಕೊಟ್ಟು ಮತ್ತು ಈಗ ಇದು ಈ ಥರ ಅಚಾತುರ್ಯ ನಡೀದಂಗೆ ನೋಡ್ಕೊಬೇಕಾಗಿದೆ. ಮತ್ತು ಈ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೋಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸ್ವಾಮಿ.
ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಹಾಗೂ ಭಯೋತ್ಪಾದಕರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ತುರುವೇಕೆರೆ ತಾಲೂಕಿನಲ್ಲಿ ನಾಗರಿಕ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ತಿಪಟೂರು ರಸ್ತೆಯಲ್ಲಿರುವ ಗಣಪತಿ ಪೆಂಡಾಲ್ನಿಂದ ಪ್ರಾರಂಭವಾಗಿ ಬಾಣಸಂದ್ರ ರಸ್ತೆಯವರೆಗೆ ಉಗ್ರರ ವಿರುದ್ಧ ಮತ್ತು ಪಾಕಿಸ್ತಾನದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಮೆರವಣಿಗೆಯ ಮೂಲಕ ಆಗಮಿಸಿ ಬಾಣಸಂದ್ರ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಲಾಯಿತು. ಇದೇ ವೇಳೆ ಪ್ರೊಫೆಸರ್ ಪುಟ್ಟರಂಗಪ್ಪ ಮಾತನಾಡಿ, ಉಗ್ರವಾದಿಗಳು ಅಮಾಯಕರನ್ನ ಹತ್ಯೆ ಮಾಡಿರುವುದು ನಾವು ಸಹಿಸುವುದಿಲ್ಲ. ಅಮಾಯಕ ಹಿಂದೂಗಳ ಮೇಲೆ ನಡೆದಿರುವ ಭಯೋತ್ಪಾದಕರ ದಾಳಿ ತೀವ್ರ ಖಂಡನೀಯವಾಗಿದೆ. ಪ್ರವಾಸಕ್ಕೆ ತೆರಳಿದ್ದ ಅಮಾಯಕ ಹಿಂದೂಗಳ ಮೇಲೆ ಪಾಕಿಸ್ತಾನ ಪ್ರಾಯೋಜಿತ ಉಗ್ರಗಾಮಿಗಳು ದಾಳಿ ನಡೆಸುವ ಮೂಲಕ ಭಾರತದ ಸಮಸ್ತ ಹಿಂದೂಗಳಿಗೆ ಬೆದರಿಕೆ ಹಾಕಿದ್ದಾರೆ. ರಾಷ್ಟ್ರೀಯತೆ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ನಾವು ಈ ಕೃತ್ಯವನ್ನ ಖಂಡಿಸುತ್ತೇವೆ ಎಂದರು. ಭೀಮೋತ್ಸವ ಸಮಿತಿ ಸಂಸ್ಥಾಪಕರಾದ ಮೂರ್ತಿ ಸಿಎಸ್ ಮಾತನಾಡಿ, ಪ್ರತಿಯೊಬ್ಬರೂ ಒಗ್ಗಟ್ಟಿನಿಂದ ನಿರೂಪಿಸಬೇಕಿದೆ. ಸಮಸ್ತ ಭಾರತೀಯರು ದೇಶದ ರಚನೆಗಾಗಿ ನರೇಂದ್ರ ಮೋದಿ ಅವರ ಕೈಗೆ ಅಧಿಕಾರ ನೀಡಿದ್ದೇವೆ. ನಾವು ಕೊಟ್ಟ ಅಧಿಕಾರವನ್ನ ಸಮರ್ಪಕವಾಗಿ ಬಳಸಿ ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತು ಹಾಕಬೇಕು. ನಾವುಗಳು ಭಾರತದೊಂದಿಗೆ ಮತ್ತು ಭಾರತೀಯ ಸೈನ್ಯದೊಂದಿಗೆ ನಾವೆಲ್ಲರೂ ಸದಾ ಬೆಂಬಲವಾಗಿ ನಿಲ್ಲಬೇಕು. ಇಡೀ ಜಗತ್ತಿನಲ್ಲಿ ಹಿಂದೂಗಳಿಗೆ ಇರುವ ಏಕೈಕ ರಾಷ್ಟ್ರವೆಂದರೆ ಅದು ಭಾರತ ಮಾತ್ರ ಎಂದರು. ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ಸಂಘಟನೆ, ಜಯ ಕರ್ನಾಟಕ ಸಂಘಟನೆ, ಕರುನಾಡು ರಕ್ಷಣಾ ವೇದಿಕೆ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳು ಹೀಗೆ ಅನೇಕ ಉಗ್ರರ ಹತ್ಯೆ ಖಂಡಿಸಿ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಎಲ್ಲ ಈ ಒಂದು ಇನ್ನೋಸೆಂಟ್ ಅಂತ ಹೇಳ್ತೀವಿ, ಮುಗ್ಧ ಜನರನ್ನ 27 ಜನರನ್ನ ಅಮಾಯಕವಾಗಿ ಕೊಂದಿದ್ದಾರೆ. ಆ ಕೊಂದವರು ಮುಖ್ಯ ಅಲ್ಲ, ಅಲ್ಲಿ ಕೊಲ್ಲಕ್ಕೆ ಯಾರು ಪ್ರೇರಣೆ ಮಾಡಿದ್ದಾರೆ ಅವರನ್ನ ಫಸ್ಟ್ ಹಿಡಿದು ಅವರ ಬುಡನ ಕಿತ್ತಾಕಿದ್ರೆ ಈ ರೀತಿಯ ಯಾವುದೇ ಸಂಘಟನೆಗಳು ಹುಟ್ಕೊಳ್ಳಲ್ಲ, ಬೆಳಕಲ್ಲ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಆ ಕಾರಣದಿಂದ ನಾವು ಆಗ್ಲೇ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತ ಇದೀವಿ. ಮಾನ್ಯ ಪ್ರಧಾನಿಗಳಿರ್ಬೋದು ಮತ್ತು ಗೃಹ ಸಚಿವರಿರ್ಬೋದು ಹಾಗೂ ಲಾ ಮಿನಿಸ್ಟರ್ ಇರ್ಬೋದು, ಇದಕ್ಕೆ ಸೂಕ್ತವಾದ ಒಂದು ಕಾನೂನು ರಚನೆ ಮಾಡಬೇಕು. ಇದಕ್ಕಾಗುತ್ತೆ. ಯಾಕೆಂದ್ರೆ ಬೇರೆ ಸಾಮಾನ್ಯರಿಗಿರುವಂತ ಯಾವುದೇ ಅಪೀಲಿಗೆ ಇರುವಂತ ಯಾವುದೇ ಸೌಲಭ್ಯಗಳು ಇವರಿಗೆ ಬೇಕಾಗಲ್ಲ. ಒಂದು ಕೋರ್ಟನ್ನ ತಯಾರು ಮಾಡಿ, ಒಂದು ಕಾನೂನನ್ನ ತಯಾರು ಮಾಡಿ ಆ ಮೂಲಕ ಅವರನ್ನ ಶಿಕ್ಷೆಗೆ ಒಳಪಡಿಸಿದ್ರೆ ಮುಂದೆ ಅವ್ರಿಗೆ ಯಾವುದೇ ಅಪೀಲ್ ಆಗ್ಲಿ, ಅದೇ ಉನ್ನತ ಅಂದ್ರೆ ಉಚ್ಚ ನ್ಯಾಯಾಲಯಕ್ಕಾಗ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕಾಗ್ಲಿ ಹೋಗುವ ಅಪೀಲ್ ಹೋಗುವಂತ ಯಾವುದೇ ಕಾನೂನು ಬೇಕಾಗಿಲ್ಲ ಅವರಿಗೆ, ಅದಕ್ಕೆ ಅವರು ಅರ್ಹರಲ್ಲ. ಅದೇ ರೀತಿ ಇದಾದ್ಮೇಲೆ ಮತ್ತೆ ಅಧ್ಯಕ್ಷರ ಮುಂದೆ ಅಂದ್ರೆ ಪ್ರೆಸಿಡೆಂಟ್ ಮುಂದೆ ನಾವು ಏನು ಅಪೀಲ್ ಮಾಡ್ಕೊಂತೀವಿ ಅದಕ್ಕೂ ಸಹಿತ ಅವರು ಅರ್ಹರಲ್ಲ ಅಂತ ಹೇಳ್ತಾ, ಆ ರೀತಿಯ ಕಾನೂನುಗಳು ರಚಿಸನೆ ಆದಾಗ ಅಂತ ಉಗ್ರರನ್ನ ಶಿಕ್ಷಿಸಿ ಆ ಬುಡ ಸಮೇತ ಕಿತ್ತು ಹಾಕಿದ್ರೆ ಈ ರೀತಿಯ ಯಾವುದೇ ಸಂಘಟನೆಗಳು ಇರೋದಿಲ್ಲ, ಯಾವ ರೀತಿಯ ಈ ಉಗ್ರರು ಉತ್ಪತ್ತಿ ಆಗೋದಿಲ್ಲ. ಉತ್ಪತ್ತಿಯ ಮೂಲನೇ ನಾವು ಕೆಣಕಬೇಕಾಗಿದೆ, ಅಲ್ಲಿಗೆ ಕೈ ಹಾಕ್ಬೇಕಾಗಿದೆ, ಅದಕ್ಕೆ ವಿಶೇಷವಾದ ಕಾನೂನು ಬೇಕಾಗಿದೆ ಅಂತ ಹೇಳಿ ನಾವೀಗಾಗಲೇ ಒಂದು ಮನವಿನೂ ಸಹ ರೆಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮೊದಲು ಏನು 27 ಜನ ಸತ್ತಿದ್ದಾರೆ ಅವರ ಆತ್ಮಕ್ಕೆ ಶಾಂತಿನ ನಾವು ಕೋರೋಣ. ಜೊತೆಗೆ ಆ ರೀತಿಯ ನೋವನ್ನ ಆ ಕುಟುಂಬಗಳು ಅದನ್ನ ಭರಿಸುವಂತ ಶಕ್ತಿ ಭಗವಂತ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂತ, ದಯಮಾಡಿ ಈ ಒಂದು ವಿಷಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ನಾವು ನೈತಿಕ ಬೆಂಬಲ ಇರಲಿ.
ಭಾರತ್ ಮಾತಾ ಕಿ. ಮೊನ್ನೆ ನಡೆದಂತ ಒಂದು ಏನು ದುರದೃಷ್ಟಕರ ಒಂದು ಘಟನೆ, ಇದು ನಿಜವಾಗ್ಲೂ ಭಾರತಕ್ಕೆ ಒಂದು ಅತೀವವಾದ ನೋವಾಗಿದೆ. ನಾನು ಈ ಸಂದರ್ಭದಲ್ಲಿ ನಾವು ಪ್ರಧಾನಿ ಮಂತ್ರಿಗಳಿಗೆ ನಮ್ಮ ತಾಲೂಕಿನಿಂದ ನಾವು ಮನವಿ ಮಾಡೋದೇನಂದ್ರೆ, ಬರೀ ಉಗ್ರಗಾಮಿಗಳನ್ನ ಹೊಡೆದ್ರೆ ಸಾಕಾಗೋದು, ಉಗ್ರಗಾಮಿಗಳು ಇರ್ತಕ್ಕಂಥ ಒಂದು ಬೇರು ಸಮೇತ ಅವ್ರನ್ನ ಕಿತ್ತಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಾಗರಿಕರ ವೇದಿಕೆಯಿಂದ ನಾವು ಆಗ್ರಹಿಸ್ತಾ ಇದೀವಿ. ಬರೀ ಅವ್ರನ್ನ ಗುಂಡಿಟ್ಟು ಕೊಂದ್ರೆ ನಮಗೆ ಮನಸ್ಸಿಗೆ ನಮಗೆ ಸಮಾಧಾನ ಇಲ್ಲ. ಆ ಬೇರು ಎಲ್ಲಿ ಚಿಗುರ್ತಾ ಇದೆ, ಆ ಬೇರು ಸಮೇತ ಕಿತ್ತಾಕ್ಬೇಕು. ನಾವು ಇಲ್ಲಿ ಹಿಂದೂ ಮುಸಲ್ಮಾನಗಳೆಲ್ಲ ಒಂದಾಗಿ ನಾವು ಈ ಭಾರತದಲ್ಲಿ ಬಾಳ್ತಾ ಇದ್ದೀವಿ. ಆದ್ರೆ ಈ ಎಲ್ಲಾ ಮುಸಲ್ಮಾನರುಗಳು ಉಗ್ರಗಾಮಿಗಳಲ್ಲ, ಆದ್ರೆ ಎಲ್ಲಾ ಉಗ್ರಗಾಮಿಗಳು ಮುಸಲ್ಮಾನರೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಂತವ್ರನ್ನ ನಾವು ಬೇರೆ ಸಮೇತ ಕಿತ್ತಾಕಿ ಈ ದೇಶಕ್ಕೆ ನ್ಯಾಯ ಕೊಡಿಸ್ಬೇಕು. ನಮ್ಮ ದೇಶ ಇಡೀ ವಿಶ್ವದಲ್ಲೇ ಮುಂದೆ ಬರ್ತಾ ಇರೋದು. ಇಂಥ ಒಂದು ಭಾರತದ ಮೇಲೆ ನೀವು ಅಟ್ಯಾಕ್ ಮಾಡ್ತೀರಂದ್ರೆ ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು. ಇದಕ್ಕೆ ತಕ್ಕ ಪಾಠವನ್ನು ಸದ್ಯದಲ್ಲೇ ನಮ್ಮ ಪ್ರಧಾನಮಂತ್ರಿಗಳು ಕಲಿಸ್ತಾರೆ ಅಂತ ಹೇಳ್ಬಿಟ್ಟು ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಅಧಿವೇಶನದಲ್ಲಿ ನೀವು ಮಾಡೋ ಒಂದು ಡಿಸಿಷನ್ ಮೇಲೆ ಈ ಒಂದು ಪಾಕಿಸ್ತಾನದಲ್ಲಿ ಅಡಗಿರ್ತಕ್ಕಂಥ ಉಗ್ರರೆಲ್ಲ ಮಟ್ಟ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಮ್ಮ 26 ಜನ ಏನು ಸತ್ತೋಗಿದ್ದಾರೆ, ಬಂದು ಮರಣ ಹೊಂದಿದ್ದಾರೆ, ಅವ್ರಿಗೆಲ್ಲ ನಾವು ಸಂತಾಪ ಸೂಚಿಸುತ್ತಾ.
ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಹಾಗೂ ಭಯೋತ್ಪಾದಕರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ನಿನ್ನೆ ತಿಪಟೂರು ತಾಲೂಕು ಹಿಂದೂಪರ ಸಂಘಟನೆಗಳ ಒಕ್ಕೂಟದಿಂದ ಕರೆ ನೀಡಿದ್ದ ತಿಪಟೂರು ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ನಗರದ ನಾಗರಿಕರು ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಮುಚ್ಚಿ ಬಂದ್ಗೆ ಬೆಂಬಲ ಸೂಚಿಸಿದರು. ನಗರದ ಬಿಎಚ್ ರಸ್ತೆ, ರೈಲ್ವೆ ಸ್ಟೇಷನ್ ರಸ್ತೆ, ಹಾಲ್ಕುರಿಕೆ ರಸ್ತೆ, ಎಪಿಎಂಸಿ ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆ ಸೇರಿದಂತೆ ಬಹುತೇಕ ವಹಿವಾಟು ಸ್ತಬ್ಧವಾಗಿತ್ತು. ರಸ್ತೆಗಳಲ್ಲಿ ವಾಹನಗಳು ಹಾಗೂ ಜನಸಂಚಾರ ಹೊರತುಪಡಿಸಿದರೆ ಶಾಲಾ ಕಾಲೇಜುಗಳು ಅಗತ್ಯ ಸೇವೆಗಳನ್ನು ಹೊರತುಪಡಿಸಿ ಯಾವುದೇ ವಹಿವಾಟು ನಡೆಯಲಿಲ್ಲ. ತಿಪಟೂರು ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಹಿಂದೂಪರ ಸಂಘಟನೆಗಳು ಮುಖಂಡರು ಭಯೋತ್ಪಾದಕ ಪೋಷಣೆ ಮಾಡುತ್ತಿರುವ ಪಾಕಿಸ್ತಾನ ಹಾಗೂ ಉಗ್ರಗಾಮಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತಿಪಟೂರು ಗ್ರಾಮದೇವತೆ ಕೆಂಪಮ್ಮ ದೇವಿ ದೇವಾಲಯದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಕೋಡಿ ಸರ್ಕಲ್, ದೊಡ್ಡಪೇಟೆ, ಬಿಎಚ್ ರಸ್ತೆ ಮೂಲಕ ಸಾಗಿ ನಗರಸಭಾ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಬಿಜೆಪಿ ಮುಖಂಡ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಮಾತನಾಡಿ, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಮೇಲೆ ನಡೆದಿರುವ ಭಯೋತ್ಪಾದಕ ದಾಳಿ ತೀವ್ರ ಖಂಡನೀಯವಾಗಿದೆ. ಪ್ರವಾಸಕ್ಕೆ ತೆರಳಿದ್ದ ಅಮಾಯಕ ಹಿಂದೂಗಳ ಮೇಲೆ ಪಾಕಿಸ್ತಾನಿ ಪ್ರಾಯೋಜಿತ ಉಗ್ರಗಾಮಿಗಳು ಗುಂಡಿನ ದಾಳಿ ನಡೆಸುವ ಮೂಲಕ ಭಾರತದ ಸಮಸ್ತ ಹಿಂದೂಗಳಿಗೆ ಬೆದರಿಕೆ ಹಾಕಿದ್ದಾರೆ. ರಾಷ್ಟ್ರೀಯತೆ ವಿಚಾರ ಬಂದಾಗ ನಾವೆಲ್ಲರೂ ಒಂದು ಎಂಬುದನ್ನು ಪ್ರತಿಯೊಬ್ಬರೂ ಒಗ್ಗಟ್ಟಿನಿಂದ ನಿರೂಪಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಿಪಟೂರು ಉಪ ವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಖ್ಯಾತ ವಕೀಲರಾದ ಶ್ರೀಶಾ, ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್, ಮಡೇನೂರು ವಿನಯ್, ಆರ್ಎಸ್ ಮನೋಹರ್ ಮುಂತಾದವರು ಉಪಸ್ಥಿತರಿದ್ದರು.
ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಕರೆಯಲ್ಪಡ್ತಕ್ಕಂಥ ಕಾಶ್ಮೀರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ 22ನೇ ತಾರೀಕು ಮಧ್ಯಾಹ್ನ ನಮ್ಮ ಹಿಂದೂಗಳನ್ನ ಕೇಳಿ ಕೇಳಿ ನೀನು ಹಿಂದೂನ ಕಲ್ಮ ಬರ್ತದ ನಿಮಗೆ ಅಂತ ಹೇಳಿ ಗುಂಡಿಟ್ಟು ಕೊಂದಿದಾರಲ್ಲ, ಅವ್ರಿಗೆಳಿಗೆ ನರಮೇಧ ಮಾಡಿದಾರಲ್ಲ, ಅವರೆಲ್ಲರಿಗೂ ಗಲ್ಲಿ ಶಿಕ್ಷೆ ಆಗ್ಬೇಕು. ನರಬೋಧ ನಮಗೆ ಈ ಮುಖಾಂತರ ಸಂಘಟನೆ ಮುಖಾಂತರ ಎಲ್ಲ ಹಿಂದೂಗಳ ಭಾರತೀಯ ಪರಂಪರೆಯ ಸಂತು ಸಾದರ ಪರವಾಗಿ ಕೇಳ್ಕೊಂತೀನಿ ನರೇಂದ್ರ ಮೋದಿ ಅವರಿಗೆ, ನೀವೇನು ರಾಜತಾಂತ್ರಿಕ ಮಾಡ್ಕೊಂಡಿದ್ದೀರಾ ಅದು ಒಂದೆಡೆ, ಇನ್ನೊಂದೆಡೆ ನುಗ್ಗಿ ಪಾಕಿಸ್ತಾನವನ್ನ ಧ್ವಂಸ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ. ಎಲ್ಲಿವರೆಗೆ ನಾವು ಸಂಘಟನೆ ಆಗಿರೋದು, ಎಲ್ಲಿವರೆಗೆ ನಾವು ಕೈ ಕಟ್ಕೊಂಡಿರೋದು? ಈ ಸಂದರ್ಭದಲ್ಲಿ ಕೇಳ್ಕೊಳೋದಿಷ್ಟೇ. ಇವತ್ತು ನಾವೆಲ್ಲ ಒಂದು ಸಹನೆಗೆ ಇದಕ್ಕೆ ನನಗೆ ಒಂದು ಕೊನೆ ಇದೆ. ಈ ಸಂದರ್ಭ ಯಾವತ್ತು ಇಂಥ ಸುವರ್ಣಾವಕಾಶ ಯಾವತ್ತೂ.
ನಾಳೆ ಬಸವ ಜಯಂತಿ ಹಿನ್ನೆಲೆ ತಿಪಟೂರು ನಗರದ ಕೋಡಿ ಸರ್ಕಲ್ನಲ್ಲಿ ತೆರವುಗೊಳಿಸಿ ಬಟ್ಟೆ ಸುತ್ತಿಟ್ಟಿರುವ ಬಸವ ಪುತ್ಥಳಿಯನ್ನ ಮರುಸ್ಥಾಪನೆಗೆ ನಗರ ಬಸವೇಶ್ವರ ಬಸವಣ್ಣನ ಅಭಿಮಾನಿಗಳು ನಗರಸಭೆ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು. ತಿಪಟೂರು ನಗರದ ಕೋಡಿ ಸರ್ಕಲ್ನಲ್ಲಿ ಕೆಲವು ದಿನಗಳ ಹಿಂದೆ ಪ್ರತಿಷ್ಠಾಪಿಸಲ್ಪಟ್ಟಿದ್ದ ಬಸವೇಶ್ವರರ ಪುತ್ಥಳಿಯನ್ನ ತಾಲೂಕು ಆಡಳಿತ ತೆರವುಗೊಳಿಸಿ ನಗರಸಭೆಯಲ್ಲಿ ಬಟ್ಟೆ ಸುತ್ತಿ ಇಡಲಾಗಿದೆ. ಆದ ಕಾರಣ ಸಾಂಸ್ಕೃತಿಕ ವಿಶ್ವನಾಯಕರಾದ ಬಸವಣ್ಣನವರು ಆ ಬಸವಣ್ಣನವರ ಪುತ್ಥಳಿಯನ್ನ ಬಸವ ಜಯಂತಿ ಪ್ರಯುಕ್ತ ಸಕಲ ಪೂಜೆಯನ್ನ ನೆರವೇರಿಸಿ ಮತ್ತು ಅದನ್ನ ಕೋಡಿ ಸರ್ಕಲ್ನ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಬೇಕು ಎಂದು ತಿಪಟೂರು ನಗರದ ಬಸವೇಶ್ವರ ಬಸವಣ್ಣನ ಅಭಿಮಾನಿಗಳು ನಗರಸಭೆ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಅಧ್ಯಕ್ಷರು, ಪೌರಾಯುಕ್ತರು, ನಗರಸಭೆ ತಿಪಟೂರು.
ಬಸವ ಬಳಗ ವತಿಯಿಂದ ಮನವಿ ಕೊಡ್ತಾ ಇದ್ದೀವಿ. ವಿಷಯ: ಸಾಂಸ್ಕೃತಿಕ ನಾಯಕ ಶ್ರೀ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿಗೆ ಪೂಜೆ ಸಲ್ಲಿಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಶ್ರೀ ಜಗಜ್ಯೋತಿ ಬಸವೇಶ್ವರರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಲಾಗಿದೆ. ತಿಪಟೂರಿನ ನೀಲಕಂಠಸ್ವಾಮಿ ವೃತ್ತದಲ್ಲಿ ಕೋಡಿ ಸರ್ಕಲ್ ನಿರ್ಮಾಣ ಹಂತದಲ್ಲಿ ಇದ್ದ ಮಂಟಪದಲ್ಲಿ ತಿಪಟೂರು ತಾಲೂಕಿನ ಬಸವ ಅನುಯಾಯಿಗಳು ಶ್ರೀ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದರು. ತಾಲೂಕು ಆಡಳಿತ ಮತ್ತು ನಗರಸಭೆ ಅಧಿಕಾರಿಗಳು ಕಾನೂನು ಸುವ್ಯವಸ್ಥೆ ನೆಪವೊಡ್ಡಿ ಪ್ರತಿಷ್ಠಾಪಿಸಿದ್ದ ಬಸವೇಶ್ವರ ಪುತ್ಥಳಿಯನ್ನು ಕಿತ್ತು ತಂದು ನಗರಸಭೆಯಲ್ಲಿ ಕೊಠಡಿ ಬಂಧಿಸಿ ವರ್ಷವೇ ಕಳೆದಿದೆ. ಬಸವ ಅನುಯಾಯಿಗಳು ಪುತ್ಥಳಿ ಪ್ರತಿಷ್ಠಾಪನೆಗೆ ಸ್ಥಳಾವಕಾಶ ಕೋರಿ ಹಲವು ಬಾರಿ ಮನವಿ ಮಾಡಿದ್ದರೂ ಸಹ ಯಾವುದೇ ಪ್ರತಿಕ್ರಿಯೆ ದೊರೆತಿಲ್ಲದರೂ ಬೇಸರದ ಸಂಗತಿ. ಜಗತ್ತಿಗೆ ಸಮಾನತೆಯನ್ನು ಸಾರಿದ ರಾಜ್ಯ ಸರ್ಕಾರದ ಸಾಂಸ್ಕೃತಿಕ ನಾಯಕನೆಂದೇ ಘೋಷಣೆ ಮಾಡಿದ ಶ್ರೀ ಬಸವೇಶ್ವರರ ಪುತ್ಥಳಿಯನ್ನು ಕೊಠಡಿಯಲ್ಲಿ ಬಂಧಿಸಿರುವುದು ಎಷ್ಟರ ಮಟ್ಟಿಗೆ ಸರಿ ಕಾಣಬಹುದು. ಆದ್ದರಿಂದ ಕೂಡಲೇ ತಿಪಟೂರು ನೀಲಕಂಠಸ್ವಾಮಿ ವೃತ್ತದ ಮಂಟಪಕ್ಕೆ ತಾಲೂಕು ಆಡಳಿತ ಮತ್ತು ನಗರಸಭೆಯ ವತಿಯಿಂದಲೇ ಬಸವೇಶ್ವರ ಪುತ್ಥಳಿ ಪುನಃ ಪ್ರತಿಷ್ಠಾಪನೆ ಮಾಡಿ ಗೌರವ ಸಲ್ಲಿಸಬೇಕು. ಅಲ್ಲದೆ ಏಪ್ರಿಲ್ 30ರಂದು ಬಸವೇಶ್ವರರ ಜಯಂತಿಯಂದು ನಗರಸಭೆಯ ಕೊಠಡಿಯಲ್ಲಿ ಬಂಧಿಸಿರುವ ಬಸವೇಶ್ವರರ ಪುತ್ಥಳಿಯನ್ನು ಹೊರತೆಗೆದು ನಗರಸಭೆಯಲ್ಲಿ ಪೂಜಾ ಕಾರ್ಯಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಬಸವೇಶ್ವರರ ಪುತ್ಥಳಿಯನ್ನು ಹೊರತೆಗೆದು ಪೂಜಿಸದೇ ಇದ್ದರೆ ಅನಿರ್ದಿಷ್ಟಾವಧಿ ಶಾಂತಿಯುತ ಧರಣಿಯನ್ನು ಬಸವ ಅನುಯಾಯಿಗಳ ವತಿಯಿಂದ ನಗರಸಭೆ ಮುಂದೆ ಹಮ್ಮಿಕೊಳ್ಳಲಾಗುವುದು. ಇಂತಿ ಬಸವ ಅನುಯಾಯಿಗಳು.
ಈಗ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಈಗ ಕಾನೂನಿನ ವ್ಯವಸ್ಥೆಯಲ್ಲಿ ಯಾವ ಥರ ಇದೆ ನೋಡಿಕೊಂಡು ಇದು ಸೂಕ್ತ ನಿರ್ಧಾರವನ್ನು ತಗೊಳ್ತೀವಿ.
ಪೆಹಲ್ಗಾಮ್ ಉಗ್ರರ ದಾಳಿಯ ಕೃತ್ಯದ ಬಗ್ಗೆ ಚರ್ಚಿಸಲು ಹಾಗೂ ಒಗ್ಗಟ್ಟನ್ನ ಪ್ರದರ್ಶಿಸಲು ವಿಶೇಷ ಅಧಿವೇಶನವನ್ನ ಕರೆಯುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಲೋಕಸಭಾ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪತ್ರ ಬರೆದಿದ್ದಾರೆ. ಅನೇಕ ವಿಪಕ್ಷ ಸಂಸದರು ಕೂಡ ಇದೇ ರೀತಿಯ ಬೇಡಿಕೆಯನ್ನ ಇಟ್ಟಿದ್ದಾರೆ. ಕಳೆದ ವಾರ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ 26 ಜನ ಪ್ರವಾಸಿಗರು ಸಾವನ್ನಪ್ಪಿದ್ದು, ಈ ಘಟನೆಗೆ ದೇಶ ವಿದೇಶಗಳಿಂದ ಖಂಡನೆ ವ್ಯಕ್ತವಾಗಿದೆ. ಈ ಘಟನೆ ಸಂಬಂಧ ವಿಶೇಷ ಅಧಿವೇಶನಕ್ಕೆ ಆಗ್ರಹಿಸಿ ಪತ್ರ ಬರೆದಿರುವ ಖರ್ಗೆ, ಈ ಕ್ಷಣದಲ್ಲಿ ಏಕತೆ ಮತ್ತು ಒಗ್ಗಟ್ಟು ಪ್ರದರ್ಶನ ಅಗತ್ಯವಾಗಿದ್ದು, ಸಂಸತ್ತಿನ ಉಭಯ ಸದನಗಳು ವಿಶೇಷ ಅಧಿವೇಶನವನ್ನ ಆದಷ್ಟು ಬೇಗ ಕರೆಯುವುದು ಮುಖ್ಯ ಎಂದು ವಿರೋಧ ಪಕ್ಷಗಳು ಭಾವಿಸಿವೆ ಎಂದು ತಿಳಿಸಿದ್ದಾರೆ. 2025ನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದ ಕರ್ನಾಟಕದ ನಾಲ್ವರಿಗೆ ರಾಷ್ಟ್ರಪತಿ ಶ್ರೀಮತಿ ದ್ರೌಪದಿ ಮುರ್ಮು ಪ್ರಶಸ್ತಿ ಪ್ರದಾನ ಮಾಡಿದರು. ರಾಷ್ಟ್ರಪತಿ ಭವನದಲ್ಲಿ ಪದ್ಮ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದಿದ್ದು, ನಾಲ್ವರಿಗೆ ಪದ್ಮ ವಿಭೂಷಣ, 10 ಜನರಿಗೆ ಪದ್ಮಭೂಷಣ, 67 ಜನರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರದಾನ ಮಾಡಿದ್ದಾರೆ. ಕರ್ನಾಟಕದ ನಾಲ್ವರಿಗೆ ಪದ್ಮ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ ಅವರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಅರಕಲಗೂಡು ಅನಂತರಾಮಯ್ಯ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಲಾಗಿದೆ ಮತ್ತು ಕರ್ನಾಟಕದ ಸಮರಕಲೆಗಳ ತರಬೇತುದಾರ ಹಾಗೂ ಕನ್ನಡ ಚಲನಚಿತ್ರ ನಿರ್ದೇಶಕರಾದ ಡಾಕ್ಟರ್ ಹಾಸನ್ ರಘು ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಡಾಕ್ಟರ್ ವಿಜಯಲಕ್ಷ್ಮಿ ದೇಶಿಮನೆಯವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಹಲವಾರು ಗಣ್ಯರು ಸಮಾರಂಭದಲ್ಲಿ ಭಾಗವಹಿಸಿದ್ದರು. ನೋರಿ ವೀಸಾ ಹೊಂದಿರುವ 50 ಪಾಕ್ ಪ್ರಜೆಗಳು ನಿನ್ನೆ ಅಟಾರಿ ಗಡಿಯಲ್ಲಿನ ಇಂಟರ್ಗ್ರೇಟೆಡ್ ಚೆಕ್ ಪೋಸ್ಟ್ ಮೂಲಕ ಭಾರತಕ್ಕೆ ಬಂದಿದ್ದಾರೆ. ಇತ್ತೀಚಿನವರೆಗೂ ಪಾಕ್ ಅಧಿಕಾರಿಗಳು ತಮ್ಮ ಪಾಕಿಸ್ತಾನಿ ಪಾಸ್ಪೋರ್ಟ್ಗಳನ್ನು ಉಲ್ಲೇಖಿಸಿ ನೋರಿ ವೀಸಾ ಹೊಂದಿರುವವರಿಗೆ ಭಾರತಕ್ಕೆ ಬರಲು ಅನುಮತಿ ನೀಡಿರಲಿಲ್ಲ. ಚರ್ಚೆಯ ಬಳಿಕ ವಿನಾಯಿತಿ ನೀಡಲಾಗಿದೆ. ನೋರಿ ವೀಸಾ ಹೊಂದಿದ್ದ 50 ಜನ ಸೇರಿ ಒಟ್ಟು 240 ಜನರು ಪಾಕ್ನಿಂದ ಭಾರತಕ್ಕೆ ಪ್ರವೇಶಿಸಿದ್ದಾರೆ. ಭಾರತದಿಂದ ಇತರ 140 ಜನ ಪಾಕಿಸ್ತಾನಕ್ಕೆ ಮರಳಿದರು.
मेरा नाम कृष्ण कुमार, अपना पाकिस्तान हैदराबाद से।
कहाँ के रहने वाले हो? कब आए थे? कितने दिन का वीज़ा लगा था यहाँ?
ये टूरिस्ट वीज़ा था 45 दिन का, अब वापस जा रहे हैं अपने।
क्यों वापस जा रहे हैं?
बस टूरिस्ट पर हम आए थे, उस वजह से वापस जा रहे हैं।
जो हालात हुए श्रीनगर पे, उस पर आपका क्या कहना है, जो मासूम जाने गई हैं?
वो उस पर तो मैं ये कहना चाह रहा हूँ कि हुकूमत को उस पर एक्शन लेना चाहिए।
एक्शन सर, अभी भी एक नया हो रहा है कि हर सरकार ने कहा है कि अगर कोई बंदा यहाँ पे 29 या 30 के बाद रहेगा उसको 3 लाख रुपए जो है 3 साल की सज़ा होगी। क्या कहते हैं आप उस पर? आप
नहीं, ऐसा कुछ होना नहीं चाहिए, क्योंकि दोनों मुल्क का आपस में मिलजुल के रहना चाहिए, क्योंकि आधे परिवार उधर है, आधे परिवार इधर है, तो ऐसा नहीं होना चाहिए, जुर्माना नहीं लगाना चाहिए, क्योंकि दोनों मुल्क का आपस में संबंध अच्छा हो।
जो हादसा हुआ उसको कैसा देखते हैं, क्या होना चाहिए था?
इंसानियत के नाते के हिसाब से तो गलत है, फिर हुकूमत को एक्शन लेना चाहिए उस पर। गलत है, इंसान तो इंसान है, चाहे उधर हो चाहे इधर है, दोनों इंसान ही है।
तो धर्म के नाम पे जो आपका नाम, कहाँ के रहने वाले आप?
इरम, कराची,
तो आप कब आए थे इंडिया में? कितने दिन का वीज़ा मिला था? कहाँ पे आए थे आप?
इंडिया में दिल्ली। शादी हुई हुई है, बेटा है, हस्बैंड है। शादी को 10 साल हो गए।
कितने साल?
10 साल हो गए शादी को।
ठीक है, तो आज किस वजह से वापस जा रहे हो?
ड्यू टू कोविड मेरा वीज़ा एक्सपायर हो गया था। LTV applied था, नूरी वीज़ा पर गई थी, लेकिन कोविड हो गया था, बेटा साथ था, प्रॉब्लम्स की वजह से वापस नहीं आ पाई थी। अब 5 साल बाद मुझे वीज़ा मिला था और अभी आए हुए सिर्फ 5 to 6 days ही हुए थे कि अब वापस जा रही हूँ।
क्या वजह बताई वापस जाने की? जो अटैक हुआ
ये सब अटैक की वजह से ही। लेकिन मैं तो नूरी वीज़ा होल्डर थी, पर यहाँ कोई एप्लीकेशन वगैरह एक्सेप्ट नहीं करी। LTV दोबारा अप्लाई किया, उसे भी रिजेक्ट कर दिया। अभी वो एक्सेप्ट नहीं करा है कुछ भी नया।
तो कश्मीर में अटैक हुआ है, आप कैसे मानते हैं उसको, जो निर्दोष मर गए?
बिल्कुल गलत हुआ है, कोई भी इसको सही कहाँ कहेगा।
जो हुआ है वो तो गलत हुआ है, इंसानियत के ख़िलाफ़ है, लेकिन जिसने किया है उसको सज़ा मिलनी चाहिए ना। सज़ा तो बेकसूर बच्चों को मिल रही है ना, हम तो बड़े हैं फिर भी, लेकिन बच्चे की लाइफ ख़राब हो रही है और इसके जैसे कितने बच्चे होंगे जिनकी लाइफ ख़राब हो रही है। तो एटलीस्ट जिनकी शादियाँ हुई हुई हैं उनको ना निकालें।
क्या होना चाहिए?
बिज़नेस के लिए आए हुए हैं या कोई और है, सार्क वीज़ा है, उनके लिए चलें समझ आता है कि आप करें, लेकिन गवर्नमेंट को इस पर थोड़ा सा देनी चाहिए रियायत।
अब गवर्नमेंट ने एक रूल।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.